ಮುಂದುವರೆದ ಶಾಂತಿನಗರ ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಚುನಾವಣೆ ಗದ್ದಲ. ಎಸ್ಡಿಎಂಸಿ ಸದಸ್ಯನನ್ನಾಗಿ ನನ್ನನ್ನು ಆಯ್ಕೆ ಮಾಡಿರುವುದನ್ನು ಸಹಿಸದ ಕೆಲವು ರಾಜಕೀಯ ಹಿತಾಸಕ್ತಿ ಹೊಂದಿರುವ ಮುಖಂಡರು ಶಾಲೆಯ ಅಭಿವೃದ್ಧಿ ಬಗ್ಗೆ ಗಮನ ಹರಿಸದೆ ವಿನಾಕಾರಣ ಕಾಲಹರಣ ಮಾಡುತ್ತಿದ್ದಾರೆ ಎಂದು ನಗರಸಭಾ ಸದಸ್ಯ muneer ಅಹಮದ್ ಅವರು ಆರೋಪಿಸಿ ಮಾತನಾಡಿದರು.
ಲಿಖಿತವಾಗಿ ಒಂದು ಲೆಟ್ರ್ ಬರುತ್ತೆ ಇಲ್ಲಿ ಶಾಲೆಯಿಂದ. ಈ ಶಾಲೆಗೆ ಲೆಟ್ರ್ ಬರೋದ್ರಿಂದ ನಾನು ಆ ಸಭೆಗೆ ಬರ್ತೀನಿ. ಮೊನ್ನೆ ಸಭೆಗೆ ಬಂದಂಥ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಅಧಿಕಾರಿಗಳು ಒಂದೆರಡು ಜನ ಬಿ ಒ ಆಫೀಸಿಂದ ಚುನಾವಣೆ ನಡ್ಸೋಕ್ಕೋಸ್ಕರ ಬಂದಿರ್ತಾರೆ. ಅಂದರೆ ಇಲ್ಲಿ ನಾಮನಿರ್ದೇಶಕ ಸದಸ್ಯರ ಚುನಾವಣೆ ಅಲ್ಲ, ನಿನ್ನೆ ಮೊನ್ನೆ ನಡೆದ ಮೊನ್ನೆ ಮೊನ್ನೆ ಆಗಿರುವಂಥ ಚುನಾವಣೆ. ಇಲ್ಲಿ ಏನಿದೆ ಅಂದರೆ ಎಸ್ ಡಿ ಎಂ ಸಿ ಹೊಸದಾಗಿ ಅವಧಿ ಮುಗ್ದ್ರಿಂದ ಜನರಲ್ ಬಾಡಿ ಮೀಟಿಂಗು, ಪೇರೆಂಟ್ಸ್ ಮೀಟಿಂಗನ್ನು ಕರೆದಿದ್ರು. ಅಲ್ಲೇನಾಯ್ತು ಅಂತ ಹೇಳಿದರೆ, ಅಧಿಕಾರಿಗಳು ಮೂರಲ್ಲಿ ಒಂದು ಭಾಗ ಬೇಕು ಅಂತ ಹೇಳಿದ ಸಮಯದಲ್ಲಿ ಅಲ್ಲಿ ಕೋರಮ್ ಇಲ್ಲ ಅಂತೇಳಿ ಸೊ ಮುಂದಿನ ದಿವಸಗಳಲ್ಲಿ ಈ ಒಂದು ಚುನಾವಣೆ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ಮುಂದಿನ ಚುನಾವಣೆ ಹದಿನೈದು ದಿವಸ ಬಿಟ್ಟು ಮಾಡೋಣ ಅಂತೇಳಿ ನ್ಯಾಯಬದ್ಧವಾಗಿ ಎಲ್ಲರೂ ಕೂಡ ಮಾತಾಡಿ ವ್ಯವಸ್ಥೆಯನ್ನು ಮಾಡಿದ್ದು. ಆದರೆ ನಿನ್ನೆ ನಾನು ಈ ಶಾಲೆಯ ಮುಂಭಾಗದಲ್ಲಿ ಹದಿನೆಂಟನೇ ವಾರ್ಡ್ನ ನಗರಸಭಾ ಸದಸ್ಯರಾದಂಥ ಮಣಿಕಂಠ ಅವರು ಮತ್ತು ಈ ಥರ ಬಿ ಜೆ ಪಿಯ ಒಂದು ಎರಡು ಮೂರು ಮುಖಂಡರುಗಳು ನನ್ನ ವಿರುದ್ಧವಾಗಿ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನಂತ ಹೇಳಿದರೆ, ರಾಜಕಾರಣವಾಗಿ ರಾಜಕೀಯ ಶಾಲೆ ಒಳಗಡೆ ತರ್ತಾರೆ. ಮೊನ್ನೆ S D M C meeting ರಾಜಕಾರಣ ಮಾಡಿ ಅವರು S D M C H M master ಮತ್ತು ಮಾಸ್ಟ್ರುಗಳ ಹತ್ರ ಮಿಂಗಲ್ ಆಗಿ ನನ್ನನ್ನು ಬಳಸ್ಕೊಂಡು ಈ ಚುನಾವಣೆ ಮಾಡೋಕ್ಕೆ ಹೊರಟಿದ್ದಾರೆ ಅಂತೇಳಿ. ದಯವಿಟ್ಟು ನಾನು ಯಾರೇ ಒಬ್ಬ ಜನಪ್ರತಿನಿಧಿಗಳಾಗಿರ್ಬೋದು, ರಾಜಕೀಯ ಮುಖಂಡರುಗಳು ಹೇಳೋದೇನೆಂದರೆ, ಸುಳ್ಳು ಆಶ್ವಾಸನವನ್ನು ಇನ್ನೊಬ್ಬರ ವಿರುದ್ಧವಾಗಿ ಯಾವತ್ತೂ ಕೂಡ ಮಾತಾಡೋಕೆ ಹೋಗ್ಬೇಡಿ. ಯಾಕಂತ ಹೇಳಿದರೆ ಇಲ್ಲಿ ನನ್ನ ಕೈಯಲ್ಲಿ ದಾಖಲಾತಿ ಸಮೇತ ಇದೆ. ನನಗೆ ಲೆಟ್ರು ಬಂದಿದೆ, ಚುನಾವಣೆ ಇದೆ, S D M C meeting ಇದೆ, ಬನ್ನಿ ಅಂತೇಳಿ. ಅದಲ್ಲದೆ ಒಬ್ಬರು ನಿನ್ನೆ ಮಾತಾಡ್ತಾ ಹೇಳ್ತಾರೆ, ಇವರು ಹದಿನೇಳನೇ ವಾರ್ಡ್ನ ನಗರಸಭಾ ಸದಸ್ಯರು ಅದು ಹೆಂಗೆ ಬರ್ತಾರೆ ಹಂಗೆ ಹಿಂಗೆ ಅಂತೇಳಿ ಒಂದು ಮಾತನ್ನು ಅವ್ರು ಹೇಳ್ತಾರೆ.
ಎಸ್ಡಿಎಂಸಿ ಸದಸ್ಯ ತಬಸಮ್ ಮಾತನಾಡಿ, ನಗರಸಭಾ ಸದಸ್ಯರು ಸಭೆಗೆ ಆಹ್ವಾನವಿದ್ದರೂ ಅವರು ಯಾವುದೇ ಸಭೆಗೆ ಆಗಮಿಸದೆ ನಿರ್ಲಕ್ಷ್ಯ ತಾಳುತ್ತಿದ್ದಾರೆ. ಈಗ ಮಾತ್ರ ಇವರು ಈ ರೀತಿ ದೂರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮಾತನಾಡಿದರು.
बोल माँ, क्या हुआ तो?
ಮೊನ್ನೆ ಮೀಟಿಂಗಲ್ಲಿ
ಮಣಿಕಂಠನವರು ಒಂದು ಮೀಟಿಂಗನ್ನು ಅಟೆಂಡ್ ಆಗಲ್ಲ. ಮತ್ತೇನು ಗೊತ್ತಾ, ಒಂದೊಂದು ಒಂದೇ ಸತಿ ಬಂದು ದಿಢೀರ್ ಅಂತ ಹೇಳಿ ಏನೇನೋ ಕೇಳ್ತಾರೆ ಪ್ರಶ್ನೆ. ಒಂದು ಸತಿ ಏನಾದರೂ ಬನ್ನಿ ಅಂತ ಹೇಳಿದ್ರೆ ಇಪ್ಪತ್ತು ಸತಿ ಅವ್ರಿಗೆ ಕಾಲ್ ಮಾಡಬೇಕು. ನಿನ್ನೆ ಮೀ ಇದ್ರಲ್ಲಿ ಹೇಳಿದ್ದಾರೆ ಅಧ್ಯಕ್ಷರು ನೂರೈವತ್ತು ಕ್ವಿಂಟಾಲ್ ಅಕ್ಕಿ ಅಂತಿದ್ದಾರೆ. ಕರೆಕ್ಟಾಗಿ ಅವರಿಗೆ ಗೊತ್ತಿಲ್ಲ ನೂರೈವತ್ತು ಕೆ ಜಿ ಅಂತ ಹೇಳಿ. ಈ ಥರ ಎಲ್ಲ ಮಾತಾಡಿ ಮತ್ತೇನು ಗೊತ್ತಾ, ಯಾರಿಗೆ ಏನು ಮಾತಾಡಬೇಕು, ಯಾರ ಹತ್ರ ಏನು ಹೇಳಬೇಕು ಅನ್ನೋದೇ ಇದ್ದವ್ರ ಹತ್ರ ಇಲ್ಲ.
ಈಗ ಏನಾಗಿದೆ ಏನಾಗಿದೆ ಪ್ರಾಬ್ಲಮ್ ಅವರಿಂದ? ಮೀಟಿಂಗಿಗೆ ಅವ್ರಿಗೆ ಕರೆದಿರ್ಲಿಲ್ಲ ಅಂತಲ್ಲ?
ಸರ್, ಕರೆದಿದ್ರು. ಒಂದ್ ತಿಂಗಳು ಮುಂಚೆನೆ ರಿಸಲ್ಯೂಷನ್ ಬುಕ್ಕಲ್ಲಿ ಇದೆ, ಈ ತರ ಇದು ಪೇರೆಂಟ್ಸ್ ಮೀಟಿಂಗ್ ಈ ತರ ಕರಿಬೇಕು, ಹೊಸ ಇದು ಎಸ್ ಡಿ ಎಂ ಸಿ ರಚನೆ ಮಾಡ್ಬೇಕಂತ ಹೇಳಿ ಅವರಿಗೆಲ್ಲ ಕ್ಲಿಯರ್ ಕಟ್ ಆಗಿ ಗೊತ್ತಿದೆ. ಈಗ ಹೇಳ್ತಿದ್ದಾರೆ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಇದುವರೆಗೂ ಎಷ್ಟು ಮೀಟಿಂಗ್ ನಡೆದಿದೆ ಅದು?
ಇಲ್ಲ ಅಂದ್ರೂ ನಡೆದಿದೆ, ಒಂದು ಹದಿನೈದು ಇಪ್ಪತ್ತಾಗಿದೆ. ಒಂದ್ ಮೀಟಿಂಗ್ ಅಲ್ಲೂ ಸರಿಯಾಗಿ ಅವ್ರು ಅಟೆಂಡ್ ಆಗಿಲ್ಲ.
ಎಷ್ಟು ಮೀಟಿಂಗ್ ಅವ್ರು ಅಟೆಂಡ್ ಆಗ್ಯಾರ?
ಒಂದ್ ಎರಡು ಮೀಟಿಂಗ್ ಅಟೆಂಡ್
ಹದಿನೈದು ಮೀಟಿಂಗಿಂದ ಅವ್ರು ಅವ್ರಿಗೆ ಎರಡೇ ಮೀಟಿಂಗ್ ಅಟೆಂಡ್ ಆಗಿದ್ದಾರೆ.
ಸರ್, ಅಷ್ಟೇ.
ನೀವು ನೀವು ಕಮಿಟಿಗೆ ಉಪಾಧ್ಯಕ್ಷರು.
ಉಪಾಧ್ಯಕ್ಷರು.
ನಿಮ್ಮ ಹೆಸರು?
ತಬಸ್ಸುಮ್.
ಓಕೆ, ಅವರಿಗೊಂದು ಬನ್ನಿ ನೀವು ಒಂದು.
ಹದಿನೇಳನೇ ವಾರ್ಡಿನ ಸದಸ್ಯರು ಈ ಶಾಲೆಗೆ ಬರಲು ಅವಕಾಶವಿಲ್ಲ ಎಂದು ವಿನಾಕಾರಣ ಅಪವಾದ ಮಾಡುತ್ತಿರುವ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಹದಿನೇಳನೇ ವಾರ್ಡಿನ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದುತ್ತಿದ್ದು ಆ ವಾರ್ಡ್ನ ಸದಸ್ಯರನ್ನು ಶಾಲೆಗೆ ಬರಬೇಡಿ ಎಂದು ಹೇಳಲು ಇವರಿಗೆ ನೈತಿಕತೆ ಹಕ್ಕಿಲ್ಲ. ಇವರಿಗೆ ಅಂತ ರಾಜಕೀಯ ಆಸಕ್ತಿ ಇದ್ದರೆ ಇನ್ನೊಂದು ಎಸ್ಡಿಎಂಸಿ ಕಮಿಟಿಯನ್ನು ರಚನೆ ಮಾಡಿಸಿ ಎಂದು ಎಸ್ಡಿಎಂಸಿ ಸದಸ್ಯ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ಹದಿನೆಂಟನೇ ವಾರ್ಡಿಂದ ಏನು ಸಮಸ್ಯೆ ನಿನ್ನೆ ಜನ ಮಾಡಿದ್ದಾರೆ, ಹದಿನೇಳನೇ ವಾರ್ಡಿನ ನಗರಸಭಾ ಸದಸ್ಯರು ಏನು ಹದಿನೆಂಟನೇ ವಾರ್ಡಿಗೆ ಬರಬಾರ್ದು ಎಚ್ಚರಿಕೆನ ಕೊಟ್ಟಿದ್ದಾರೆ. ಅವರು ಎಚ್ಚರಿಕೆ ಕೊಡೋಕೆ ಯಾರೂ ಅಲ್ಲ, ಯಾಕೆಂದರೆ ಹದಿನೆಂಟನೇ ವಾರ್ಡಿನ ಓಟು ಕೂಡ ಹದಿನೇಳನೇ ವಾರ್ಡಿಗೆ ಬಿದ್ದಿದೆ. ಇನ್ನೊಂದು ಹದಿನೇಳನೇ ವಾರ್ಡಿನಂತ ಬರೋಂಥ ಶಾಲಾ ಮಕ್ಕಳು ಕೂಡ ಹದಿನೆಂಟನೇ ವಾರ್ಡಿಗೆ ಬರ್ತಿದ್ದಾರೆ. ಹದಿನೇಳನೇ ವಾರ್ಡಿನ ಏನು ಪೇರೆಂಟ್ಸ್ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ಹದಿನೆಂಟನೇ ವಾರ್ಡಿಗೆ. ಹಂಗಾರೆ ಶಾಲೆನ ಡಿವೈಡ್ ಮಾಡ್ಕೊಡ್ಬೇಕು ಇವರು. ಯಾಕೆ ಭಾಳ ಬುದ್ಧಿವಂತರ ಥರ ಮಾತಾಡಿದ್ದಾರೆ. ಹದಿನೇಳನೇ ವಾರ್ಡಿನ ಮಕ್ಕಳಿಗೆ ಡಿವೈಡ್ ಮಾಡಿಕೊಡ್ಲಿ ಶಾಲೆನ, ಅವಾಗ ಈ ಸಮಸ್ಯೆನೇ ಬರಲ್ಲ. ಈಗ ಶಾಲೆಯಲ್ಲಿ ರಾಜಕೀಯ ಮಾಡಕ್ಕೆ ಹೊರಟಿರೋರೇ ಅವರು, ಯಾರು ಇಲ್ಲಿ ಬಗ್ಗೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿರಲಿಲ್ಲ. ಈಗ ಅವರಾಗೆ ಪ್ರಸ್ತಾಪ ಮಾಡಿದ್ದಾರೆ ಅಂದಾಗ ನಾವು ಕೂಡ ಕೇಳಕ್ಕೆ ರೈಟ್ಸ್ ಇದೆ. ಯಾಕೆಂದರೆ ಹದಿನೇಳನೇ ವಾರ್ಡಿನ ಹಂಗಾರೆ ಸ್ಕೂಲ್ನೇ ಸಪ್ರೇಟ್ ಮಾಡಿಕೊಡ್ಲಿ. ಇಲ್ಲಿ ಮೂರು ಬೀದಿ ಇದೆಯಲ್ಲ, ನಾಲ್ಕು ಬೀದಿನ ಮೂರು ಬೀದಿನ ಬರುತ್ತೆ, ಅದನ್ನು ಸಪ್ರೇಟ್ ಮಾಡಿಕೊಡ್ಲಿ. ಅವಾಗ ಎಸ್ ಡಿ ಎಂ ಸಿ ಸದಸ್ಯರು ಅಲ್ಲಿಗೆ ಬೇರೆಯವ್ರು ಆಗ್ತಾರೆ, ಅವಾಗ ಇಲ್ಲಿಗೂ ಬೇರೆಯವ್ರು ಆಗ್ತಾರೆ.